ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್ಗೆ ಭೂಮಿಗೆ ಮುತ್ಕೊಡ್ತಾ ಇರುವಾಗ ಅದನ್ನು ಅಂಜನ ನೋಡಿ ಅಂಜನ ತುಂಬಾ ಕೋಪಗೊಂಡು ಉರ್ಕೊಂಡು ಹೇಳ್ತಾಳೆ, ಏಯ್ ನಿಮಗೆ ಎಲ್ಲಿ ಹೇಗಿರಬೇಕು ಅಂತ ಹೇಳಿ ಗೊತ್ತಾಗೋದಿಲ್ಲ ಅಲ್ವಾ? ನೀವು ಅಷ್ಟು ರೊಮ್ಯಾನ್ಸ್ ಮಾಡಬೇಕು ಅಂತ ಅಂತಿದ್ರೆ ರೂಮ್ ಕಡೆಯಿಂದ ಹೊರಗಡೆ ಬರಲೇ ಬರಲೇಬೇಡಿ. ಹೊರಗಡೆ ಬಂದು ಎಲ್ಲರೂ ಓಡಾಡುವ ಜಾಗದಲ್ಲಿ ಈ ರೀತಿಯಾಗಿ ಕಿಸ್ ಕೊಟ್ಕೊಂಡು ರೊಮ್ಯಾನ್ಸ್ ಮಾಡ್ತಾ ಇದ್ದೀರಲ್ಲ, ನಿಮಗೆ ಸ್ವಲ್ಪನೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನೂ ಇಲ್ವಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಅರೆ ಅಂಜನಾ, ನಿನಗೆ ಯಾಕೆ ಈ ರೀತಿಯಾಗಿ ಬುದ್ಧಿ ಬಂತು? ನಾವು ಎಲ್ಲಿ ಬೇಕಿದ್ರೆ ಹೇಗೆ ಬೇಕಾದರೂ ಇರ್ತೀವಿ, ಆದರೆ ನೀನು ಅದನ್ನು ನೋಡಿಕೊಂಡು ಹಾಗೆ ವಾಪಸ್ ಹೋಗ್ತಾನೆ ಇರಬೇಕು. ಅದನ್ನು ಬಿಟ್ಕೊಂಡು ಗಂಡ ಹೆಂಡತಿ ಏನು ಮಾಡ್ತಿದ್ದಾರೆ ಅಂತ ಹೇಳಿ ನೋ ನಿಂತ್ಕೊಂಡು ನೋಡೋದು ನಿನ್ನ ಕೆಟ್ಟ ಅಭ್ಯಾಸ ಅಲ್ವಾ? ನೀನು ಯಾಕೆ ನೋಡಿದ್ದೆ, ಹಾಗೆ ತಿರ್ಕೊಂಡು ಹೋಗಬೇಕಿತ್ತು ಅಲ್ವಾ ಅಂತ ಹೇಳಿದಾಗ ಅಂಜನಾ ಛೀ ಅಂತ ಹೇಳಿ ಹಾಗೆ ಹೊರಗಡೆ ಹೋಗ್ತಾ ಒಳಗಡೆ ಹೋಗ್ತಾಳೆ. ನಂತರ ಭೂಮಿ ತುಂಬಾ ಕೋಪ ಮಾಡಿಕೊಂಡು, ಸಾಹೇಬ್ರೆ ನನಗೆ ತುಂಬಾ ಕೋಪ ಬರ್ತಿದೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ನೀವ್ಯಾಕೆ ನನ್ನ ಹಣೆಗೆ ಮುತ್ತನ್ನು ಕೊಟ್ಟರೆ ನನಗೆ ತುಂಬಾ ಕೋಪ ಬರ್ತಿದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನಾನೇನು ಬೇಕಂತ ಕೊಟ್ಟಿಲ್ಲ, ಅಲ್ಲಿ ಅಂಜನಾ ನಿಂತ್ಕೊಂಡಿರೋದು ನೋ ನೋಡಿಕೊಂಡೆ ನಾನು ಕೊಟ್ಟಿರೋದು, ಅಷ್ಟು ನಿನಗೆ ಅಸಹ್ಯ ಅಂತ ಅನಿಸಿದರೆ ಹೋಗಿ ಸರ್ಫ್ ಪುಡಿ ಹಾಕಿ ತೊಳ್ಕೊ ಹೋಗು ಮುಖನ ಅಂತ ಹೇಳಿದಾಗ ಅಜಿ ಅಂಜನ ಭೂಮಿ ಹೇಳ್ತಾಳೆ, ಮತ್ತು ಸರ್ಫ್ ಹಾಕಿ ತೊಳ್ಕೊಂಡ್ರೆ ಸಾಕಾಗೋದಿಲ್ಲ, ಸೀಗೆಕಾಯಿ ಶಾಂಪೂನ ಸರಿಯಾಗಿ ನಾಲ್ಕೈದು ಬಾರಿ ಉಜ್ಕೊಂಡ್ರೆ ಮಾತ್ರ ಸ್ವಲ್ಪ ಏನೋ ಹೋಗುತ್ತೇನೋ, ಆವಾಗ ಮಾತ್ರ ನನಗೆ ಸಮಾಧಾನ ಆಗೋದು ಅಂತ ಹೇಳಿ ಭೂಮಿ ಹೇಳಿದಾಗ ಅಜಿತ್ ಹೇಳ್ತಾನೆ, ನೀನು ಮಾತ್ರ ತೊಳ್ಕೊಂಡ್ರೆ ಸಾಕ, ನನ್ನ ಬಾಯಿಗೆ ನಾನು ಫೆವಿಕ್ವಿಕ್ ಹಾಕಿ ತೊಳ್ಕೊಳ್ಬೇಕು ಅಷ್ಟೇ, ನಾನು ಇದೇ ಹಲ್ಲಿ ಬಾಯಿನಿಂದ ಅಲ್ವಾ ನಿನಗೆ ನಾನು ಕಿಸ್ಕೊಟ್ಟಿರೋದು, ನಾನು ಕೂಡ ಚೆನ್ನಾಗಿ ತೊಳ್ಕೊಳ್ಬೇಕಪ್ಪ ಅಂತ ಹೇಳಿ ಅಜಿತ್ ಕೂಡ ಒಳಗಡೆ ಹೋಗ್ತಾನೆ. ರೂಮ್ಗೆ ಹೋಗಿ ಆದಮೇಲೆ ಭೂಮಿ ಮತ್ತೆ ಅಜಿತ್ಗೆ ಬೈತಾಳೆ. ಆವಾಗ ಭೂಮಿ ಹೇಳ್ತಾ ಅಜಿತ್ ಹೇಳ್ತಾನೆ, ಏನು ನಾನು ನಿನಗೆ ಮುತ್ಕೊಟ್ಟೆ ಅಂತ ಹೇಳಿ ನಿನಗೆ ಇಷ್ಟೊಂದು ಕ ಕೋಪನ, ಹಾಗಾದರೆ ಒಂದು ಕೆಲಸ ಮಾಡು, ನಾನು ಕೊಟ್ಕೊಳ್ಳೋ ಕಿಸನ್ನು ನೀನು ನನಗೆ ವಾಪಸ್ ಕೊಟ್ಬಿಡು, ಬಾ ಬಾ ವಾಪಸ್ ಕಿಸ್ಕೊಡು ನನಗೆ ಅಂತ ಹೇಳಿದಾಗ ಭೂಮಿ ಮ ಇನ್ನೂ ಇನ್ನೂ ಕೋಪ ಮಾಡಿಕೊಂಡು ಹೇಳ್ತಾಳೆ, ರೀ ನನಗೆ ತುಂಬಾ ಕೋಪ ಬರ್ತಿದೆ, ಇಲ್ಲಿಂದ ನೀವು ಹೋದರೆ ಸರಿ ಇಲ್ಲ ಅಂತ ಹೇಳಿದರೆ ನಾನಂತೂ ಸುಮ್ಮನೆ ಇರೋದಿಲ್ಲ, ನಾನು ಫಸ್ಟ್ ಹೋಗಿ ಫೇಸ್ ವಾ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ವಾಶ್ರೂಮ್ಗೆ ಹೋಗ್ತಾಳೆ. ಈ ಕಡೆ ಅಶ್ವಿನಿ ಹೇಗಾದರೂ ಮಾಡಿ ಆ ಭೂಮಿ ಚಿಕ್ಕದವಳು ಚಿಕ್ಕವಳು ಇರುವಾಗ ತಗೊಂಡಿರುವ ಬಟ್ಟೆ ಹಾಗೆ ಅವಳು ಒಡವೆನೆಲ್ಲ ನಾನು ಹೇಗಾದರೂ ಮಾಡಿ ಆ ವಸ್ತುನೆಲ್ಲ ತಗೊಂಡು ಬರಬೇಕು ಅಂತ ಹೇಳಿ ಲಕ್ಷ್ಮಿ ಮನೆಗೆ ಹೋಗಿ ನೋಡ್ತಾಳೆ. ಆವಾಗ ಲಕ್ಷ್ಮಿ ಬಾಗಿಲು ಹಾಕದಲ್ಲಿ ಬಾಗಿಲ ಹತ್ರದಲ್ಲಿ ಮಲ್ಕೊಂಡಿರ್ತಾಳೆ. ಅದನ್ನು ನೋಡಿದ ಅಶ್ವಿನಿ ಹೇಗಾದರೂ ಮಾಡಿ ನಿಧಾನವಾಗಿ ಒಳಗಡೆ ಹೋಗಿ ಆ ವಸ್ತುಗಳನ್ನು ತಗೊಂಡು ಬರಬೇಕು ಅಂತ ಹೇಳಿ ಬಾಗಿಲನ್ನು ಓಪನ್ ಮಾಡಿಕೊಂಡು ಒಳಗಡೆ ಹೋಗ್ತಾಳೆ. ಒಳಗಡೆ ಹೋಗಿ ನೋಡಿದಾಗ ಅಲ್ಲೇ ಒಂದು ಸಣ್ಣ ಪೆಟ್ಟಿಗೆ ಇರುವುದನ್ನು ನೋಡಿ ಇದರಲ್ಲೇ ಇರ್ಬೋದು ಅಂತ ಅಂದ್ಕೊಂಡು ಪೆಟ್ಟಿಗೆಯನ್ನು ಓಪನ್ ಮಾಡ್ತಾಳೆ. ಓಪನ್ ಮಾಡಿದಾಗ ಅವಳಿಗೆ ಭೂಮಿ ಚಿಕ್ಕವಳಿರುವಾಗ ಇರುವ ಬಟ್ಟೆ ಹಾಗೆ ಒಡವೆ ಆಟ ಸಾಮಾನು ಎಲ್ಲವನ್ನೂ ಸಿಗುತ್ತೆ. ಅದನ್ನೆಲ್ಲ ತಗೊಂಡು ಬ್ಯಾಗಿಗೆ ಹಾಕೊಳ್ತಿರ್ಬೇಕಾದ್ರೆ ಭೂಮಿ ಲಕ್ಷ್ಮಿ ಅಕ್ಕಂಗೆ ಕಾಲ್ ಮಾಡ್ತಾಳೆ. ಆವಾಗ ಲಕ್ಷ್ಮಿಕ ಹೇಗಿದ್ದೀರಾ ಅಂತ ಕೇಳಿದಾಗ ಲಕ್ಷ್ಮಿ ಕೇಳ್ತಾರೆ, ಭೂಮಿ ನಾನು ಚೆನ್ನಾಗಿದ್ದೀನಿ, ಆದರೆ ನೀನು ಇಷ್ಟೊತ್ತಿಗೆ ಯಾಕೆ ಕಾಲ್ ಮಾಡಿರೋದು, ನಾನಿವಾಗ ಊಟ ಮಾಡಿ ಮಲ್ಕೊಂಡಿದ್ದೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಯಾಕಿಲ್ಲ ಲಕ್ಷ್ಮಿಕ, ನಿಮ್ಮ ಜೊತೆ ಯಾಕೋ ಮಾತಾಡಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರ ಫೋನ್ ಮಾಡಿದೆ ಅಂತ ಹೇಳ್ತಿರ್ಬೇಕಾದ್ರೆ ಲಕ್ಷ್ಮಿ ಸಡನ್ನಾಗಿ ಹೊರಗಡೆ ನೋಡಿದಾಗ ಬಾಗಿಲು ಓಪನ್ ಆಗಿರೋದು ಕಾಣುತ್ತೆ. ಆವಾಗ ಭೂಮಿಗೆ ಲಕ್ಷ್ಮಿ ಹೇಳ್ತಾಳೆ, ಭೂಮಿ ನಾನು ಮಲ್ಕೊಳ್ಳುವಾಗ ಬಾಗಿಲನ್ನು ಹಾಕೊಂಡೇ ಮಲ್ಕೊಂಡೆ, ಆವಾಗ ಆದರೆ ಇವಾಗ ನೋಡಿದರೆ ಡೋರ್ ಓಪನ್ ಆಗಿದೆ, ನನಗೆ ಯಾಕೋ ತುಂಬಾ ಭಯ ಆಗ್ತಿದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಲಕ್ಷ್ಮಕ್ಕ, ನೀವೇನು ಭಯ ಪಡಬೇಡಿ, ಒಂದು ಕೆಲಸ ಮಾಡಿ ಹಾಗೆ ನಿಂತ್ಕೊಂಡು ರೂಮ್ ಹೊರಗಡೆ ಬನ್ನಿ ಅಂತ ಹೇಳಿದಾಗ ಭೂ ಲಕ್ಷ್ಮಿ ಹೊರಗಡೆ ಬರ್ತಾಳೆ. ಆವಾಗ ಹೇಳು ಭೂಮಿ, ಇವಾಗ ಹೊರಗಡೆ ಬಂದೆ ಅಂತ ಹೇಳಿದಾಗ ಭೂ ರೂಮನ್ನ ಹೊರಗಡೆಯಿಂದ ಲಾಕ್ ಮಾಡಿ ಆಮೇಲೆ ನೀವು ಹೊರಗಡೆ ಹೋಗಿ ಅಲ್ಲಿ ಯಾರಾದರೂ ಇದ್ದಾರಾ ಅಂತ ಹೇಳಿ ನೋಡಿ ಅಂತ ಹೇಳಿದಾಗ ಲಕ್ಷ್ಮಿ ರೂಮ್ ರೂಮ್ ಲಾಕ್ ಮಾಡಿ ಎಲ್ಲ ಕಡೆ ನೋಡ್ತಿರ್ಬೇಕಾದ್ರೆ ಅಲ್ಲಿ ಒಬ್ಬರು ಪಿ ಸಿ ಬರ್ತಾ ಇರೋದನ್ನು ನೋಡಿ ಭೂಮಿಗೆ ಹೇಳ್ತಾಳೆ. ಆವಾಗ ಲಕ್ಷ್ಮಿ ಪಿ ಸಿನ ಅಡ್ಡಕ್ಕಿ, ಸರ್ ನನಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ, ನಾನು ಮಲ್ಕೊಳ್ಳುವಾಗ ಡೋರನ್ನು ಹಾಕಿ ಮಲ್ಕೊಂಡಿದ್ದೆ, ಆವ ಆದರೆ ಇವಾಗ ನೋಡಿದರೆ ಡೋರ್ ಓಪನ್ ಆಗಿದೆ ಅಂತ ಹೇಳಿದಾಗ ಪಿ ಸಿ ಹೇಳ್ತಾರೆ, ಒಂದು ಕೆಲಸ ಮಾಡಿ, ನಾನು ಒಳಗಡೆ ಹೋಗಿ ನೋಡ್ಕೊಂಡು ಬರ್ತೀನಿ, ಯಾರಾದರೂ ಇದ್ದಾರಾ ಅಂತ ಹೇಳಿ ಅಂತ ಹೇಳಿದಾಗ ಪಿ ಸಿ ಒಳಗಡೆ ಹೋಗಿ ನೋಡ್ತಾನೆ. ಆದರೆ ಅಲ್ಲಿ ಯಾರೂ ಇಲ್ಲದೇ ಇರೋದನ್ನು ನೋಡಿ ಲಕ್ಷ್ಮಿ ಹತ್ರ ಬಂದು, ಲಕ್ಷ್ಮಕ್ಕ ನೀವೇನು ಯೋಚನೆ ಮಾಡಬೇಡಿ, ಒಳಗಡೆ ಯಾರೂ ಇಲ್ಲ, ಇವಾಗ ಆರಾಮಾಗಿ ಹೋಗಿ, ನಿಮಗೆ ಮರ್ತೋಗಿರಬೇಕು ಅಂತ ಹೇಳಿದಾಗ ಲಕ್ಷ್ಮಿ ಹೇಳ್ತಾರೆ, ಹೌದು ಹಾಗೇ ಆಗಿರಬೇಕು ಅಂತ ಹೇಳಿ ಒಳಗಡೆ ಹೋಗಿ ರೂಮ್ ರೂಮನ್ನು ಲಾಕ್ ಮಾಡ್ತಾ ಮಾಡ್ಕೊಳ್ತಾಳೆ. ಈ ಕಡೆ ಲ ಈ ಕಡೆ ಅಶ್ವಿನಿ ಮರದ ಹಿಂದ್ಗಡೆ ನಿಂತ್ಕೊಂಡು ನಗಾಡ್ತಾ ಇರ್ತಾಳೆ. ನಂತರ ಅಶ್ವಿನಿನ ತಾನು ಹೇಗೆ ಹೊರಗಡೆ ಬಂದೆ ಅನ್ನೋದನ್ನು ನೆನ್ಪು ಮಾಡಿಕೊಂಡು ನಗಾಡ್ತಾಳೆ. ಲಕ್ಷ್ಮಿ ಹೊರಗಡೆ ಇದ್ಕೊಂಡು ಭೂಮಿ ಜೊತೆ ಮಾತಾಡ್ತಾ ಇರಬೇಕಾದ್ರೆ ಅಶ್ವಿನಿ ಅಲ್ಲಿಂದ ಹಿಂದ್ಗಡೆಯಿಂದ ಮ ಹೊರಗಡೆ ಹೋಗಿ ಮರದ ಹತ್ರ ಹೋಗಿ ನಿಂತ್ಕೊಳ್ತಾಳೆ. ನಂತರ ಅಶ್ವಿನಿ ಆ ವಸ್ತುಗಳನ್ನೆಲ್ಲ ಬ್ಯಾಗಿಗೆ ತುಂಬಿಕೊಂಡು ದೇವಯಾನಿ ಹತ್ರ ಬಂದು ಎಲ್ಲ ವಸ್ತುವನ್ನು ತೋರಿಸ್ತಾಳೆ. ಆವಾಗ ದೇವಯಾನಿಗೆ ತುಂಬಾ ಖುಷಿಯಾಗುತ್ತೆ. ಶಭಾಷ್ ಅಶ್ವಿನಿ, ನಿನ್ನನ್ನು ನಾನು ಏನೋ ಅಂದ್ಕೊಂಡಿದ್ದೆ, ಆದರೆ ನೀನು ನಾನು ಅಂದ್ಕೊಂಡಿದ್ದಕ್ಕಿಂತಲೂ ಜೋರಾಗಿ ಇದೆಯಾ, ತುಂಬ ಪವರ್ಫುಲ್ ಆಗಿ ಇದೆಯಾ ಅಂತ ಹೇಳಿ ನನಗೆ ಇವಾಗ ಅರ್ಥ ಆಗ್ತಿದೆ. ದತ್ತ ಕಳಿಸಿದ್ದಾನೆ ಅಂತ ಹೇಳಿದ ಮೇಲೆ ಸುಮ್ಮನೆನಾ, ದತ್ತನ ಮನೆಯಲ್ಲಿ ಹೂ ತೋಟದಲ್ಲಿ ಹೂ ಅರಳಿದ್ರು ಕೂಡ ಅದು ಹಾವಾಗಿಯೇ ಬೆಳೆಯುತ್ತೆ ಅಂತ ಹೇಳೋದು ನನಗೆ ಇವಾಗ ಇನ್ನಷ್ಟು ಪ್ರೂಫ್ ಸಿಕ್ತು ಅಂತ ಹೇಳಿದಾಗ ಅಶ್ವಿನಿ ನಗಾಡ್ತಾಳೆ. ನಂತರ ಅಶ್ವಿನಿ ಕೈಯಲ್ಲಿರುವ ಲಾಕೆಟನ್ನು ದೇವಯಾನಿ ತಗೊಂಡು ಹೇಳ್ತಾಳೆ, ಈ ಲಾಕೆಟನ್ನು ನಾನು ಎಷ್ಟೋ ದಿನದಿಂದ ಹುಡುಕ್ತಾ ಇದ್ದೀನಿ, ಆದರೆ ಇವಾಗ ಸಿಕ್ತು. ಇದು ಖಾಲಿ ಒಂದು ಚೈನು ಅಂತ ಅಂದ್ಕೊಳ್ಬೇಡ ಅಶ್ವಿನಿ, ಇದು ಎಷ್ಟು ಮುಖ್ಯವಾದುದು ಅಂತ ಹೇಳಿ ನಿನಗೆ ಅಂದಾಜು ಇಲ್ಲ. ನಾನಂತೂ ಇದನ್ನು ತುಂಬಾ ಇಷ್ಟಪಡ್ತಾ ಇದ್ದೀನಿ, ನೀನು ಇದನ್ನು ತಂದ್ಕೊಟ್ಟಿದ್ದಕ್ಕೆ ನಾನು ನಿನಗೆ ಎಷ್ಟು thanks ಹೇಳಿದರೂ ಸಾಲದು ಅಶ್ವಿನಿ, ತುಂಬ ಅಂದರೆ ತುಂಬಾ ಖುಷಿ ಆಗ್ತಿದೆ. ಇದು ಇದಿಷ್ಟು ವಸ್ತುಗಳಿದ್ದರೆ ಸಾಕು, ನಿನ್ನನ್ನು ನಾನು ಆರಾಮಾಗಿ ಮನಸ್ವಿನಿ ಅಂತ ಹೇಳಿ ಈ ಮನೆಯವ್ರ ಮುಂದೆ ನಿಲ್ಲಿಸ್ಬೋದು ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಸರಿ ಮೇಡಮ್, ಯಾವಾಗ ನಾನು ಮನಸ್ವಿನಿಯಾಗಿ ಈ ಮನೆಯವ್ರ ಮುಂದೆ ಬರೋದು ಅಂತ ಹೇಳಿದಾಗ ದೇವೇನಿ ಹೇಳ್ತಾಳೆ, ನೀನೇನು ಯೋಚನೆ ಮಾಡಬೇಡ, ಅತಿಯಾದ ಆತುರ ಒಳ್ಳೆಯದಲ್ಲ, ಆದರೂ ಕೂಡ ಈ ಕೆಲಸ ಬೇಗನೆ ಆಗಬೇಕು, ನಾಳೆ ಅಥವಾ ನಾಡಿದ್ರಲ್ಲೇ ನೀನು ಮನಸ್ವಿನಿಯಾಗಿ ಈ ಮನೆಯಲ್ಲಿ ಎಂಟ್ರಿ ಕೊಡ್ಬೋದು ಅಂತ ಹೇಳಿದಾಗ ಅಶ್ವಿನಿಗೆ ತುಂಬಾ ಖುಷಿಯಾಗುತ್ತೆ. ಅಂತೂ ನಾನು ರಾಯಲ್ ಆಗಿ ಬದುಕುವ ದಿನ ಹತ್ರದಲ್ಲೇ ಬಂತು ಅಂತ ಹೇಳಿ ಖುಷಿ ಪಡ್ತಾಳೆ. ಈ ಕಡೆ ಅಂಜನಾ ಮಲಗಿರ್ಬೇಕಾದ್ರೆ ಆಕಾಶ್ ಫೋನಲ್ಲಿ ಇನ್ನು ಮೂರು ದಿನ ಟೈಮ್ ಕೊಡ್ತೀನಿ, ಆ ಮೂರು ದಿನದಲ್ಲಿ ನೀನು ನನ್ನ ಜೊತೆ ಬಂದಿಲ್ಲ ಅಂತ ಹೇಳಿದರೆ ನಾಲ್ಕನೇ ದಿನದಲ್ಲಿ ನಾನೇ ನಿಮ್ಮ ಮನೇಲಿ ಇರ್ತೀನಿ ಅಂತ ಹೇಳಿದ ಮಾತನ್ನು ನೆನ್ಪು ಮಾಡಿಕೊಂಡು ಅಶ್ ಭೂಮಿ ಅಂಜನಾ ತುಂಬಾ ಭಯ ಪಡ್ತಾಳೆ. ನಂತರ ಕೂತ್ಕೊಂಡು ಏನು ಮಾಡೋದು ದೇವರೇ, ಈ ಆಕಾಶನಿಂದ ನಾನು ತಪ್ಪಿಸ್ಕೊಳ್ಳೋದು ಹೇಗೆ, ನನಗೆ ಯಾಕೋ ತುಂಬಾ ಭಯ ಆಗ್ತಿದೆ ಅಂತ ಹೇಳಿ ಅಂದ್ಕೊಂಡು, ಇಲ್ಲ ನಾನು ಇವಾಗ ನಿದ್ದೆ ಮಾಡಬೇಕು, ಆ ವಿಷಯನೆಲ್ಲ ಮರ್ತು ಬಿಡಬೇಕು ಅಂತ ಹೇಳಿ ಮತ್ತೆ ಮಲ್ಕೊಳ್ತಾಳೆ.
ನಂತರ ಅಂಜನಾ ಮಲ್ಕೊಂಡಿರ್ಬೇಕಾದ್ರೆ ದೇವಯಾನಿ ಬಂದು ಅಂಜನ ಬಗ್ಗೆ ಅಂದ್ಕೊಳ್ತಾಳೆ, ಪಾಪ ಯಾಕೆ ಫೋನ್ ಮಾಡಿದ್ಲೋ ಏನೋ, ತುಂಬ ಸಲ ಕಾಲ್ ಮಾಡಿದ್ಲು, ಆದರೆ ನಾನು ಒಂದು ಸಲನೂ ಪಿಕ್ ಮಾಡಿಲ್ಲ, ಏನು ಎಮರ್ಜೆನ್ಸಿ ಇದೆಯೋ ಏನೋ ಏನಂತಲೇ ಗೊತ್ತಾಗ್ತಿಲ್ವಲ್ಲ, ಈಗ ಎಬ್ಬಿಸಿ ಮಾತಾಡುವ ಅಂತ ಹೇಳಿದರು ಪಾಪ ತುಂಬ ಜೋರಾಗಿ ನಿದ್ದೆ ಬಂದಿದೆ ಅಂತ ಕಾಣುತ್ತೆ, ಏನೇ ಆಗಲಿ ಬೆಳಿಗ್ಗೆ ಮಾತಾಡಿದ್ರಾಯಿತು, ಈಗ ಮಲ್ಕೊಳ್ಳಿ ಅಂತ ಹೇಳಿ ದೇವಯಾನಿ ಅಲ್ಲಿಂದ ಹಾಗೆ ಹೊರಡ್ತಾಳೆ. ಬೆಳಗಾಗುತ್ತೆ. ಆವಾಗ ಅಂಜನಾಗೆ ಆಕಾಶ್ ಮತ್ತೆ ಫೋನ್ ಮಾಡಿ ಹೇಳ್ತಾನೆ, ನೆನ್ ನೆನಪಾಯ್ತಾ ಅಂಜನಾ, ನಾನು ಏನು ಹೇಳಿದ್ದೆ ನಿನಗೆ, ಮೂರು ದಿನ ಟೈಮ್ ಕೊಟ್ಟಿದ್ದೆ ಅಲ್ವಾ, ಆದರೆ ಆ ಮೂರು ದಿನ ಕಾಯುವಷ್ಟು ತಾಳ್ಮೆ ನನಗಿಲ್ಲ, ನೀನು ಇವತ್ತೇ ನನ್ನ ಜೊತೆ ಬರಬೇಕು, ಇಲ್ಲ ಅಂತ ಹೇಳಿದರೆ ನಾನೇ ನಿನ್ನ ಜೊತೆ ಬರ್ತೀನಿ ಅಂತ ಮತ್ತೆ ಹೇಳಿದಾಗ ಅಂಜನಾ ಹೇಳ್ತಾಳೆ, ಅಯ್ಯೋ ನಿನಗೇನಾಗಿದೆ ಆಕಾಶ್, ನೀನು ನನಗೆ ಮೂರು ದಿನ ಟೈಮ್ ಕೊಟ್ಟಿದ್ದೆ ಅಲ್ವಾ, ಆದರೆ ಇವತ್ತಾಗಿದ್ದು ಒಂದೇ ದಿನ, ಒಂದೇ ದಿನದಲ್ಲಿ ನೀನು ಆ ಮಾತನ್ನು ವಾಪಸ್ ತಗೊಳ್ತಿದ್ಯಲ್ಲ ಅಂತ ಹೇಳಿದಾಗ ಆಕಾಶ್ ಹೇಳ್ತಾನೆ, ಅದೆಲ್ಲ ನಂಗೆ ಗೊತ್ತಿಲ್ಲ, ನೀನು ಇವಾಗ ಬರಲೇಬೇಕು, ಇಲ್ಲ ಅಂತ ಹೇಳಿದರೆ ನಾನು ಹೇಳಿದ್ನಲ್ಲ ನಾನು ಬಂದೇ ಬರ್ತೀನಿ ಅಂತ ಹೇಳಿ, ನಿನಗೆ ಗೊತ್ತಲ್ವ ನಾನು ಪ್ರೀತಿನ ಉಳಿಸ್ಕೊಳ್ಳೋಕ್ಕೋಸ್ಕರ ಯಾವ ಮಟ್ಟಕ್ಕೆ ಬೇಕಾದರೂ ಉಳಿತೀನಿ, ಇನ್ನು ಪ್ರೀತಿ ಉಳ್ ಉಳಿಸ್ಕೊಳ್ಳೋಕ್ಕೋಸ್ಕರ ನಾನು ಯಾರ ಜೀವನ ತೆಗಿಲಿಕ್ಕೆ ಬೇಕಾದರೂ ರೆಡಿ ಇದ್ದೀನಿ ಅಂತೇಳಿ ನಿನಗೆ ಗೊತ್ತಲ್ವ ಅಂತ ಹೇಳಿದಾಗ ಅಂಜನಾಗೆ ತುಂಬಾ ಭಯ ಆಗುತ್ತೆ. ನಂತರ ಅಂಜನಾ ಸರಿ ಆಯಿತು, ನಾನು ನಿನಗೆ ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡಿ ತುಂಬಾ ಗಾಬರಿಯಾಗಿರಬೇಕಾದ್ರೆ ದೇವಯಾನಿ ಅಲ್ಲಿಗೆ ಬರ್ತಾಳೆ. ಏನಾಯಿತು ಮಗಳೇ, ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದೆಯಲ್ಲ, ಏನಾಯಿತು? ಅದು ಅಲ್ಲದೆ ನಿನ್ನೆ ನೀನು ಕಾಲ್ ಮಾಡಿದಾಗ ನನಗೆ ಪಿಕ್ ಮಾಡಲಿಕ್ಕೆ ಆಗಿರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದಿದ್ದೀನಿ, ಆದರೆ ಇವಾಗ ಏನೋ ಯಾಕೆ ಕಾಲ್ ಮಾಡಿದ್ದು ಅಂತ ಹೇಳು ಅಂತ ಹೇಳಿದಾಗ ಅಂಜನಾ ಗಾಬರಿಯಲ್ಲಿ ನೋಡ್ತಿರ್ತಾಳೆ. ನಂತರ ಅಂಜನಾ ಹೇಳ್ತಾಳೆ, ಮಾಮ್ ನಾನು ನಿನಗೆ ಅಷ್ಟು ಕಾಲ್ ಮಾಡಿದ್ರು ಸಹಿತ ನಿನಗೆ ಮಗಳಿಗಿಂತ ಯಾ ಏನು ಅಷ್ಟೊಂದು ಎಮರ್ಜೆನ್ಸಿ ಕೆಲಸ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಹೇಳಿದ್ನಲ್ಲ ನಾನು ಸ್ವಲ್ಪ ಬ್ಯುಸಿಯಾಗಿದ್ದೀನಿ ಅಂತ ಹೇಳಿ, ಹೇಳಿ ಏನು ವಿಷಯ ಅಂತ ಹೇಳಿದಾಗ, ಅಮ್ಮ ನನ್ನ ಫ್ರೆಂಡ್ ಆಕಾಶ್ ತುಂಬಾ ಟಾರ್ಚರ್ ಮಾಡ್ತಿದ್ದಾನೆ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಯಾರು ಆಕಾಶ್, ಅವನೇಕೆ ನಿನಗೆ ಟಾರ್ಚರ್ ಮಾಡ್ತಾನೆ ಅಂತ ಹೇಳಿದಾಗ ಅಂಜನಾ ಹೇಳ್ತಾಳೆ, ಅವನು ನನ್ನ ಹಳೆ ಲವ್ವರಮ್ಮ, ನಾನು ಅವನ್ನ ಇಷ್ಟಪಡ್ತಿದ್ದೆ, ಹಾಗೆ ಅವನು ಕೂಡ ನನ್ನನ್ನು ತುಂಬಾ ಇಷ್ಟಪಡ್ತಿದ್ದ, ಆದರೆ ಅಜಿತ್ಗೋಸ್ಕರ ನಾನು ಅವನ ಅವನಿಗೆ ನಾನು ಇಂಡಿಯಾಕ್ಕೆ ಸ್ವಲ್ಪ ಅಜ್ಜಿಗೆ ನಾನು ನೋಡ್ಕೊಂಡು ಬರಬೇಕು ಅಂತ ಹೇಳಿ ಇಂಡಿಯಾಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಬಂದಿದ್ದೆ, ಮತ್ತೆ ಹೋಗದೇ ಇರೋದನ್ನು ನೋಡಿ ನನಗೆ ಇವಾಗ ಬರಲೇಬೇಕು ಅಂತ ಹೇಳಿ ಟೈಮ್ ಬೇರೆ ಕೊಟ್ಟಿದ್ದಾನೆ ಮಮ್ಮಿ, ಏನು ಮಾಡೋದು ಇವಾಗ ಅಂತ ಹೇಳಿದಾಗ ದೇವಯಾನಿಗೆ ತುಂಬಾ ಶಾಕ್ ಆಗುತ್ತೆ. ಏನು ಹೇಳ್ತಿದ್ಯಾ ಅಂಜು ನೀನು, ಇಷ್ಟು ದಿನ ನಾನು ಅಜಿತ್ನ ತುಂಬಾ ಲವ್ ಮಾಡ್ತಾ ಇದ್ದೀನಿ, ನನ್ನ ಲೈಫಲ್ಲಿ ಬಂದಿರೋದು ಒಬ್ಬನೇ ಒಬ್ಬ ಬಾಯ್ ಫ್ರೆಂಡ್ ಅವನೇ ಅಜಿತ್, ಅವನನ್ನು ಇಷ್ಟಪಡುವಷ್ಟು ನಾನು ಯಾರನ್ನೂ ಇಷ್ಟಪಡೋದಿಲ್ಲ, ಅವ್ನು ಬಿಟ್ಟರೆ ನಾನು ಯಾರನ್ನೂ ಮದುವೆನೂ ಆಗೋದಿಲ್ಲ ಅಂತ ಹೇಳಿ ಹಾಗೆ ಹೀಗೆ ಅಂತೆಲ್ಲ ಏನೆಲ್ಲ ಹೇಳ್ತಿದ್ಯಲ್ಲ, ಆದರೆ ಇವಾಗ ನೋಡಿದರೆ ಆಕಾಶ್ ಅಂತ ಹೇಳಿ ಇನ್ನೊಂದು ಕತೆ ಹೇಳ್ತಿದ್ಯಲ್ಲ, ಆಕಾಶ್ ನೀನು ಯಾವಾಗ ಲವ್ ಮಾಡಿರೋದು ಅಂತ ಹೇಳಿದಾಗ ಅಂಜು ಹೇಳ್ತಾನೆ, ಅದು ಮೊದಲೇ ಮಾಮ್, ನಾನು ಅಜಿತ್ನ ಇಷ್ಟಪಟ್ಟಿರೋದು ನಾನು ಅವನಿಗೋಸ್ಕರ ಅಲ್ಲ, ಅವನಲ್ಲಿರುವ ಹಣ ಆಸ್ತಿಗೋಸ್ಕರ, ಅದಕ್ಕೂ ಅದು ಅಲ್ಲದೆ ನೀನು ನನಗೆ ಹೇಳ್ತಿದ್ಯಲ್ಲ ಅಂದರೆ ನೀನು ಅಜಿತ್ನ ಪಡ್ಕೊಳ್ಳೇಬೇಕು, ಅಜಿತ್ನ ಮದುವೆ ಆಗಲೇಬೇಕು ಅಂತ ಹೇಳಿ, ಅದಕ್ಕೋಸ್ಕರ ನಾನು ಆಕಾಶ್ನ ಮರೆತು ಅಜಿತ್ನ ಇಷ್ಟಪಡಲಿಕ್ಕೆ ಶುರು ಮಾಡಿರೋದು. ನಾನು ಅಜಿತ್ ಮೇಲಿನ ಇಷ್ಟಕ್ಕೋಸ್ಕರ ಅಲ್ಲ ಮಾಮ್, ನಾನು ಆಸ್ತಿ ಹಣ ಆಸ್ತಿಗೋಸ್ಕರನೇ ಅವನ್ನ ಇಷ್ಟಪಡ್ತಾ ಇರೋದು ಅಂತ ಅಂತ ಹೇಳ್ತಾಳೆ. ಆವಾಗ ದೇವೇನಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ, ಒಂದು ಕೆಲಸ ಮಾಡು, ನೀನೇನು ಭಯ ಪಟ್ಕೊಳ್ಬೇಡ, ಅವನ ಮುಖ ಅವನು ಇದೆಲ್ಲ ಮಾಡ್ತಾ ಇರೋದು ದುಡ್ಡಿಗೋಸ್ಕರ, ದೊಡ್ಡವರ ಮನೆ ಹೆಣ್ಮಕ್ಳಿಗೆ ಯಾವ ರೀತಿಯಾಗಿ ಟಾರ್ಚರ್ ಕೊಡಬೇಕು, ಯಾವ ರೀತಿಯಾಗಿ ಮಾಡಿದರೆ ಅವರಿಂದ ಹಣ ವಸೂಲಿ ಮಾಡ್ಬೋದು ಅಂತ ಹೇಳಿ ಅವರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ನಿನಗೆ ಮೊದಲು ಅದೆಲ್ಲ ಬುದ್ಧಿ ಇಲ್ಲ, ಅವನು ಯಾವ ರೀತಿ ಅಂತ ಗೊತ್ತಿದ್ದು ನೀನು ಅವನ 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 ಬಲೆಗೆ ಸಿಕ್ಕಿ ಬಿದ್ದಿದ್ಯಲ್ಲ. ಒಂದು ಕೆಲಸ ಮಾಡು, ಅವನಿಗೆ ಒಂದು ಹತ್ತು ಲಕ್ಷ ಅವನ ಮುಖಕ್ಕೆ ಬಿಸಾಕಿ ಅವನ ಟಾರ್ಚರಿಂದ ದೂರ ಹೋಗು, ಮತ್ತೆ ನನ್ನ ಸಹವಾಸಕ್ಕೆ ಬರಬೇಡ ಅಂತ ಸ್ಟ್ರಿಕ್ಟಾಗಿ ಅವನಿಗೆ ಹೇಳ್ಬಿಟ್ಟು ಬಾ ಅಂತ ಹೇಳಿದಾಗ ಅಂಜನಾ ಹೇಳ್ತಾಳೆ, ಸರಿ ಮಾಮ್ ಹಾಗೆ ಮಾಡ್ತೀನಿ ಅಂತ. ಇದನ್ನು ಅಂಜನಾ ಮತ್ತು ದೇವಿಯನ್ನೇ ಮಾತಾಡಿಸ್ಕೊ ಮಾತಾಡ್ಕೊಳ್ತಿರುವುದನ್ನು ಪ್ರತಿಯೊಂದನ್ನು ಭೂಮಿ ಮರ ಬಾಗಿಲು ಹಿಂದ್ಗಡೆ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇದ್ದು ಭೂಮಿಗೆ ತುಂಬಾ ಶಾಕ್ ಆಗುತ್ತೆ. ಅಮ್ಮ ಮಗಳ ಪಿತೂರಿ ಪ್ಲ್ಯಾನ್ ಈ ರೀತಿಯಾಗಿ ಇದೆಯಾ, ದೇವೇಂದ್ರ ಮೇಡಮ್ ಕೂಡ ಈ ರೀತಿಯವರ, ಅಂಜನಾ ಯಾಕೆ ಈ ರೀತಿಯಾಗಿ ಮಾಡ್ತಿರೋದು ಅಂದರೆ ಅಜಯ್ ಸಾಹೇಬ್ರನ್ನ ಅವಳು ನಿಜವಾಗ್ಲೂ ಇಷ್ಟಪಡ್ತಾ ಇಲ್ಲ. ನಾನು ಅಜಯ್ ಸಾಹೇಬ್ರನ್ನ ಹೇಗಾದರೂ ಮಾಡಿ ಕಾಪಾಡಲೇ ಕಾಪಾಡಿಕೊಳ್ಳಬೇಕು, ಅಜಯ್ ಸಾಹೇಬ್ರಿಗೆ ಯಾವುದೇ ರೀತಿ ಅನ್ಯಾಯ ಆಗಬಾರ್ದು ಅಂತ ಹೇಳಿ ಭೂಮಿ ಮನಸ್ಸಲ್ಲಿ ಅಂದ್ಕೊಳ್ತಾಳೆ. ನಂತರ ಭೂಮಿ ಭೂಮಿ ನಿಂತ್ಕೊಂಡು ಎಲ್ಲನೂ ಕೇಳಿಸ್ಕೊಂಡಿರೋದನ್ನು ದೇವಿಯನ್ನಿ ಮತ್ತು ಅಂಜನ ನೋಡಿ ತುಂಬಾ ಶಾಕ್ ಆಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಭೂಮಿ ದೇವೇನಿ ಮತ್ತು ಅಂಜನಾ ವಿಷಯನ ಮನೆಯಲ್ಲಿ ಎಲ್ಲರ ಮುಂದೆ ಹೇಳ್ತಾಳೆ ಹೇಳ್ತಾಳ ಅಥವಾ ತಾನೇ ಒಬ್ಬಳೇ ನಿಂತ್ಕೊಂಡು ಅವರಿಬ್ಬರನ್ನ ಫೇಸ್ ಮಾಡ್ತಾಳೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ.